ಆದರೆ ಕನ್ನಡದ ದೌರ್ಭಾಗ್ಯ ಏನು ಅಂತಂದರೆ, ಪ್ರತಿನಿತ್ಯ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಉತ್ತರ ಭಾರತದಿಂದ ಬಹುಮಟ್ಟಿಗೆ ಹಿಂದಿ ಭಾಷಿಕರಾಗಿರುವಂಥವರು Bangalore ಇಗೆ ಬರ್ತಾರೆ, ತಮ್ಮ ಬೇರುಗಳನ್ನು ಇಲ್ಲಿ ಬಿಡ್ತಾರೆ. ಆದರೆ ಅವರು ಕನ್ನಡವನ್ನು ಕಲಿಯುವುದೇ ಇಲ್ಲ. ಕೃತಿ ವಿಸ್ತಾರಕ್ಕೆ ಸಂಬಂಧಪಟ್ಟ ಹಾಗೆ ವತ್ಸಲ ಹೇಳಿದ ಮಾತುಗಳನ್ನು ನಾನು ಕೆಲವೇ ಮಾತುಗಳಲ್ಲಿ ವಿಸ್ತರಿಸಬೇಕು ಅಂತ ಅನ್ನಿಸ್ತದೆ. Sapna Book House Kannada ಪುಸ್ತಕ ಲೋಕದಲ್ಲಿ ಒಂದು ಅಚ್ಚರಿ. ಹಾಗೆಯೇ ಪ್ರತಿ ವರ್ಷ ರಾಜ್ಯೋತ್ಸವದ ಸಂದರ್ಭದಲ್ಲಿ ಎಷ್ಟನೇ ರಾಜ್ಯೋತ್ಸವ ಆಗಿರ್ತದೋ ಅಷ್ಟು ಲೇಖಕರಿಂದ ಅಷ್ಟು ಕೃತಿಗಳನ್ನು ಪ್ರಕಟ ಮಾಡಿ, ಆ ಲೇಖಕರು Bangalore ಇನವರಾಗಿರ್ಬೋದು, ಮೈಸೂರಿನವರಾಗಿರ್ಬೋದು, ರಾಜ್ಯದ ಬೇರೆ ಬೇರೆ ಭಾಗಗಳವರಾಗಿರ್ಬೋದು, ಗಡಿನಾಡಿನವರಾಗಿರ್ಬೋದು, ಹೊರ ರಾಜ್ಯದವರು ಆಗಿರ್ಬೋದು, ಅಂಥವ್ರನ್ನೆಲ್ಲರನ್ನೂ ಕೂಡ ಕಡ್ಡಾಯವಾಗಿ ಬರಮಾಡಿಕೊಂಡು ಇಲ್ಲಿ ಸೇರಿಸಿ ಈ ಸಂಭ್ರಮವನ್ನು, ಪುಸ್ತಕೋತ್ಸವವನ್ನು ಏರ್ಪಾಟು ಮಾಡುವಂಥ ವಿಧಾನವೂ ಕೂಡ ಒಂದು ಅಚ್ಚರಿಯೇ. ಐವತ್ತೇಳು ವರ್ಷಗಳ ಹಿಂದೆ ಸುರೇಶ್ ಅವರು ಉತ್ತರ ಭಾರತದಿಂದ Bangalore ಇಗೆ ಬಂದು ಪುಸ್ತಕ ಲೋಕಕ್ಕೆ ಮುಂದೆ ಪುಸ್ತಕೋದ್ಯಮವಾಗಿ ಬೆಳೆಯಬಹುದಾದಂಥ ಒಂದು ಕೆಲಸಕ್ಕೆ ಗಾಂಧಿನಗರದಲ್ಲಿ ಬೀಜವನ್ನು ಹಾಕಿದಾಗ ಅವರ ಎದುರುಗಡೆ ಯಾವ ಸಪ್ನ, ಯಾವ ಕನಸು, ಯಾವ ಕಲ್ಪನೆ ಇತ್ತು ಗೊತ್ತಿಲ್ಲ. ಆದರೆ ಐವತ್ತೇಳು ವರ್ಷಗಳಲ್ಲಿ Sapna Book House ಕನ್ನಡದ ಓದುಗರ, ಕನ್ನಡದ ಲೇಖಕರ, ಕನ್ನಡದ ಮಾರಾಟಗಾರರ, ಕನ್ನಡದ ಪ್ರಕಾಶಕರ ಹೆಮ್ಮೆಯ ಒಂದು ಉದ್ಯಮವಾಗಿ ಅದು ರೂಪುಗೊಂಡಿರುವಂಥದ್ದು ನಿಜಕ್ಕೂ ಕೂಡ ಹೆಮ್ಮೆ ಪಡಬೇಕಾದಂಥ ಒಂದು ಸಂಗತಿ. ಈ ಐವತ್ತೇಳು ವರ್ಷಗಳ Sapna Book House ನ ಇತಿಹಾಸದಲ್ಲಿ ನನ್ನ ನೆನಪು ಸಾವಿರದ ಒಂಬೈನೂರ ಎಪ್ಪತ್ತೊಂದಕ್ಕೆ, ಅಂದರೆ ಐವತ್ನಾಲ್ಕು ವರ್ಷಗಳಷ್ಟು ಹಿಂದಕ್ಕೆ ಜಾರ್ತದೆ. ಆಗ ನಾನು ಗ್ರಾಮಾಂತರ ಪ್ರದೇಶದಿಂದ Bangalore ಇನ ಸರ್ಕಾರಿ ಕಲಾ ಕಾಲೇಜಿಗೆ ಪಿ ಯು ಸಿ ಅಧ್ಯಯನ ಮಾಡೋದಕ್ಕೋಸ್ಕರ ಬಂದಾಗ ಆ ಕಾಲೇಜಿನಲ್ಲಿ ನನಗೆ ಮೇಷ್ಟ್ರುಗಳಾಗಿದ್ದಂಥವರು ಕೇವಲ ಸಾಹಿತ್ಯವನ್ನು ತರಗತಿಯಲ್ಲಿ ಬೋಧಿಸ್ತಾ ಇರಲಿಲ್ಲ, ನಮ್ಮೊಳಗೂ ಇರಬಹುದಾದಂಥ ಸಾಹಿತಿಯನ್ನು ಪ್ರೇರೇಪಿಸುವಂಥ, ಬಡಿದೆಬ್ಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಂಥವರು. ಅವರು ಪುಸ್ತಕದ ಅಭಿರುಚಿಯನ್ನು ಬೆಳೆಸ್ಕೊಳ್ಳುವಂಥ ಮಾರ್ಗದರ್ಶನವನ್ನು ಮಾಡಿದಂಥವರು. ಹತ್ತಿರದಲ್ಲೇ ಜನತಾ ಬಜಾರಿನ ಎದುರುಗಡೆ ಸಪ್ನಾ ಬುಕ್ ಸ್ಟಾಲ್, ಆಗ ಅದು ಬುಕ್ ಸ್ಟಾಲ್ ಬುಕ್ ಸ್ಟಾಲ್ ಇದೆ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಭಾಳ ಒಳ್ಳೆಯ ಪುಸ್ತಕಗಳು ಅಲ್ಲಿ ಸಿಗ್ತವೆ. ಆದ್ದರಿಂದ ಆ ಕಡೆ ನೀವು ಹೋದಾಗ ಪುಸ್ತಕಗಳನ್ನು ನೋಡಿ ಇಂತಿಂಥ ಪುಸ್ತಕಗಳನ್ನು ಕೊಳ್ಳಬಹುದು ಅನ್ನುವಂಥ ಸಲಹೆಯನ್ನು, ಮಾರ್ಗದರ್ಶನವನ್ನು ಮಾಡಿದಂಥವರು. ನಾವು ಕುತೂಹಲದಿಂದ ಆ ಮಳಿಗೆಗೆ ಭೇಟಿ ಕೊಟ್ಟು ಅಲ್ಲಿದ್ದಂಥ ಪುಸ್ತಕಗಳನ್ನು ನೋಡಿ ಬೆರಗಾಗಿ, ನಮ್ಮ ಜೇಬಿನಲ್ಲಿ ಎಷ್ಟು ಹಣ ಇರ್ತದೋ ಅದಕ್ಕೆ ಅನುಗುಣವಾದಂಥ ಪುಸ್ತಕಗಳನ್ನು ಕೊಂಡು ಅದನ್ನು ಓದ್ತಾ ಓದ್ತಾ ನಮ್ಮ ಪುಸ್ತಕದ ಪ್ರೀತಿಯನ್ನು, ಪುಸ್ತಕದ ಅಭಿರುಚಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಕಾರಣವಾಯಿತು ಅನ್ನುವಂಥದ್ದನ್ನು ನಾನು ನೆನಪು ಮಾಡ್ಕೊಳ್ತಾ ಇದ್ದೀನಿ. ವಯಸ್ಸಿನಲ್ಲಿ ಮತ್ತು ಸಾಧನೆಯಲ್ಲಿ ಹಿರಿಯರಾದಂಥ ಸಾಹಿತಿಗಳು ವೇದಿಕೆ ಮೇಲೂ ಇದ್ದಾರೆ, ವೇದಿಕೆಯ ಎದುರುಗಡೆ ಕೂಡ ಇದ್ದಾರೆ. ಭಾಳ ಕಡಿಮೆ ಸಮಯದಲ್ಲಿ ಅವರ ಜೊತೆಯಲ್ಲಿ ಸಪ್ನಾ ಬುಕ್ ಹೌಸ್ನ ಸಾಧನೆಗೆ ಸಂಬಂಧಪಟ್ಟಂತೆ ನನ್ನ ಗ್ರಹಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ಬಯಸುವುದಾದರೆ, ಉತ್ತರ ಭಾರತದಿಂದ Bangalore ಇನ ಕಡೆಗೆ, ಅದರಲ್ಲೂ ಮುಖ್ಯವಾಗಿ ಗುಜರಾತ್ ಮತ್ತು ರಾಜಸ್ಥಾನಗಳಿಂದ ಭಾಳಷ್ಟು ಜನ ಬರ್ತಾರೆ. ಬರುವಾಗ ಒಂದು ದೊಡ್ಡ ಬಂಡವಾಳವನ್ನೇ ತೆಗೆದುಕೊಂಡು ಬರ್ತಾರೆ. ಆ ಬಂಡವಾಳವನ್ನು Bangalore ಇನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸಿ ಬೇಕಾದಷ್ಟು ಹಣ ಮಾಡ್ಬೋದು, ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ನೂರು ಪಟ್ಟು ಲಾಭವನ್ನು ಸಂಪಾದನೆ ಮಾಡ್ಬೋದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಬರ್ತಾರೆ. ಹಾಗೆ ಬಂದಂಥವರು ನಮ್ಮ ಎದುರುಗಡೆನೆ ಉದ್ಯಮಗಳನ್ನು ಸ್ಥಾಪನೆ ಮಾಡಿ ಕೋಟ್ಯಾಧಿಪತಿಗಳಾಗಿ ಬೆಳೆದಿದ್ದಾರೆ. ಆದರೆ ಕನ್ನಡದ ದೌರ್ಭಾಗ್ಯ ಏನು ಅಂತಂದರೆ, ಪ್ರತಿನಿತ್ಯ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಉತ್ತರ ಭಾರತದಿಂದ ಬಹುಮಟ್ಟಿಗೆ ಹಿಂದಿ ಭಾಷಿಕರಾಗಿರುವಂಥವರು Bangalore ಇಗೆ ಬರ್ತಾರೆ, ತಮ್ಮ ಬೇರುಗಳನ್ನು ಇಲ್ಲಿ ಬಿಡ್ತಾರೆ.
ಆದರೆ ಅವರು ಕನ್ನಡವನ್ನು ಕಲಿಯುವುದೇ ಇಲ್ಲ. ಕನ್ನಡವನ್ನು ಕಲಿಯದೇ ಇದ್ದರೆ ನಾವೆಲ್ಲ ಕನ್ನಡ ಸಂಸ್ಕೃತಿಯ ಹಿರಿಮೆಯ ಬಗ್ಗೆ ಮಾತನಾಡ್ತಾ ಇರ್ತೀವಿ, ರಾಜ್ಯೋತ್ಸವ ಸಂದರ್ಭದಲ್ಲಿ ಭಾಷಣ ಮಾಡ್ತಿರ್ತೀವಿ. ಅಂಥ ಒಂದು ಹಿರಿದಾಗಿರುವಂಥ ಸಂಸ್ಕೃತಿಯನ್ನು ಅವರು ಮೈಗೂಡಿಸ್ಕೊಳ್ಳೋದೇ ಇಲ್ಲ, ಅವರು ದ್ವೀಪಗಳಾಗಿ ಉಳಿದಿರ್ತಾರೆ. ಇಂಥ ದ್ವೀಪಗಳೇ ಅಧಿಕವಾಗಿರುವಂಥ Bangalore ಇನಲ್ಲಿ ಸುರೇಶ್ ಶಾ ಅವರು ಕನ್ನಡ ಪುಸ್ತಕ ಲೋಕದ ಕಡೆಗೆ ಆಸಕ್ತರಾಗಿ ತಮ್ಮ ಬಂಡವಾಳವನ್ನು ತೊಡಗಿಸಿ ಅದನ್ನು ವರ್ಧಿಸಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರುವಂಥ ದಾಸರ ಪದ ಇದೆಯಲ್ಲ, ಈ ಉದ್ಯಮದಿಂದ ಏನೇನನ್ನು ಗಳಿಸಿದ್ರೋ ಅದನ್ನು ಮತ್ತಷ್ಟು ವಿಸ್ತರಿಸುವುದಕ್ಕೆ ಅವರು ಬಳಸಿರುವ ಕಾರಣದಿಂದಾಗಿಯೇ ಇವತ್ತು Sapna Book House Bangalore ಇನಲ್ಲಿ ಹತ್ತು ಶಾಖೆಗಳನ್ನು ತೆರೆದು, ತಮಿಳುನಾಡಿನಲ್ಲಿ ಮೂರು ಶಾಖೆಗಳನ್ನು ತೆರೆದು, ದೇಶದ ರಾಜಧಾನಿಯಾಗಿರುವಂಥ ದೆಹಲಿಯಲ್ಲೂ ಕೂಡ ಒಂದು ಶಾಖೆಯನ್ನು ತೆರೆದು, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಮೂರು ಶಾಖೆಗಳನ್ನು ತೆರೆದು ಇನ್ನಷ್ಟು ಶಾಖೆಗಳನ್ನು ತೆರೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಇದ್ರ ಜೊತೆಗೆ ಅತ್ಯಾಧುನಿಕವಾಗಿರುವಂಥ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಗ್ರಾಹಕರಿಗೆ ಯಾರ್ಯಾರಿಗೆ ಯಾವ್ಯಾವ ಪುಸ್ತಕ ಬೇಕು ಆ ಪುಸ್ತಕವನ್ನು ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ಕೂಡ ಈಗ Sapna Book House ಅತ್ಯಂತ ಪ್ರೀತಿಯಿಂದ ಮಾಡ್ತಾ ಇದೆ. ಇವತ್ತು Sapna Book House ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಇಷ್ಟೆಲ್ಲ ಜನ ಲೇಖಕರ, ಇಷ್ಟೆಲ್ಲ ಜನ ಅನ್ನುವ ಸಂದರ್ಭದಲ್ಲಿ ನನ್ನ ಗಮನದಲ್ಲಿರುವಂಥ ವಿಚಾರ ಏನು ಅಂತಂದರೆ, ಇವತ್ತು ಅರವತ್ತೊಂಬತ್ತು ಜನ ಲೇಖಕ ಲೇಖಕಿಯರ ಪುಸ್ತಕಗಳು ಪ್ರಕಟ ಆಗ್ತಾವೆ. ಆ ಲೇಖಕರ ಕಡೆಗೆ ಕಣ್ಣಾಯಿಸಿದ್ರೆ ಭಾಳಷ್ಟು ಜನ ಎಷ್ಟೊಂದು ಜನಪ್ರಿಯರು, ಎಷ್ಟೆಲ್ಲ ಪುಸ್ತಕಗಳನ್ನು ಬರೆದಿದ್ದಾರೆ, ಅವರ ಹೆಸರನ್ನು ಹೇಳಿದ ತಕ್ಷಣವೇ ಯಾವ ಸಾಹಿತ್ಯದ ಯಾವ ಪ್ರಕಾರದಲ್ಲಿ ಅವರು ಸಾಧನೆ ಮಾಡಿದ್ದಾರೆ, ಅದಕ್ಕಾಗಿ ಯಾವ್ಯಾವ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ, ಇದೆಲ್ಲವೂ ಕೂಡ ನಮಗೆ ಗೊತ್ತಾಗ್ತದೆ. ಆದರೆ ಅವರು ಸ್ವತಂತ್ರವಾಗಿ ಪುಸ್ತಕವನ್ನು ಪ್ರಕಾಶನ ಮಾಡಿದರು ಅಥವಾ ಯಾರೇ ಪ್ರಕಾಶಕರನ್ನು ಕೇಳಿದ್ರೂ ಕೂಡ ಅವರ ಪುಸ್ತಕಗಳು ಪ್ರಕಟವಾಗ್ತವೆ, ಮುದ್ರಣ ಆಗ್ತವೆ, ಮಾರಾಟವೂ ಕೂಡ ಆಗ್ತವೆ. ಆದರೆ ಅಂಥ ಲೇಖಕರನ್ನು, ಮಹತ್ವದ ಲೇಖಕರನ್ನು, ಹಿರಿಯ ಲೇಖಕರನ್ನು, ಜನಪ್ರಿಯರಾಗಿರುವಂಥ ಲೇಖಕ ಲೇಖಕಿಯರನ್ನು ಭಾಳ ಪ್ರೀತಿಯಿಂದ ದೊಡ್ಡೇಗೌಡರು ಮತ್ತು ನಿತಿನ್ ಶಾ ಅವರು ಕೇಳಿಕೊಂಡು ನಿಮ್ಮ ಒಂದು ಪುಸ್ತಕ ಈ ಬಾರಿ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅರವತ್ತೊಂಬತ್ತರ ಮಾಲಿಕೆಯಲ್ಲಿ ಬಿಡುಗಡೆ ಆಗಬೇಕು. ಇದರ ಹಿಂದೆ ಇರುವಂಥ ವಿನಯ, ಇದರ ಹಿಂದೆ ಇರುವಂಥ ಸಜ್ಜನಿಕೆ, ಇವೆಲ್ಲವೂ ಇಲ್ಲದೆ ಇದ್ದರೆ ವೆಂಗ್ ಇಲ್ಲಿ ನನ್ನ ಎದುರುಗಡೆ ಇರುವಂಥ ಅನೇಕ ಹಿರಿಯ ಲೇಖಕರು, ಅವರೆಲ್ಲರೂ ಕೂಡ ತಮ್ಮ ಪುಸ್ತಕಗಳು Sapna Book House ಮೂಲಿನ ಮೂಲಕ ಪ್ರಕಟ ಆಗಲಿ ಅಂತ ಬಯಸ್ತಾ ಇರಲಿಲ್ಲ. ಮತ್ತು ಇವತ್ತು ದೂರ ದೂರದ ಊರುಗಳಿಂದ ಇಲ್ಲಿಗೆ ಬಂದು ಈ ಸಮಾರಂಭದಲ್ಲಿ ಅತ್ಯಂತ ಪ್ರೀತಿಯಿಂದ, ಹೆಮ್ಮೆಯಿಂದ ಭಾಗವಹಿಸೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಂತ ಅನ್ನಿಸ್ತದೆ. ಅದಕ್ಕಾಗಿ ನಿತಿನ್ ಶಾ ಅವರು ಮತ್ತು ದೊಡ್ಡೇಗೌಡರು ಅವರೇನು ಅವರ ತಂದೆಯವರ ಕನಸನ್ನು ಭಾಳ ವಿಸ್ತಾರವಾಗಿ ನನಸು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅವರನ್ನು ಎಲ್ಲ ಲೇಖಕರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಕೃತಿ ವಿಸ್ತಾರವನ್ನು ಮಾಡಿಕೊಡುವ ರೀತಿಯನ್ನು ಕಳೆದ ಎರಡು ವರ್ಷಗಳಿಂದ, ಇದು ಮೂರನೇ ವರ್ಷ ನಾನು ಗಮನಿಸ್ತಾ ಇದ್ದೀನಿ. ಇವತ್ತು ಕೂಡ ಕುತೂಹಲದಿಂದ ಅವರ ಮಾತಿಗೆ ನಾನು ಕಿವಿಯಾಗಿದ್ದೆ. ಅರವತ್ತೊಂಬತ್ತು ಪುಸ್ತಕಗಳನ್ನು ನಲವತ್ತೈದು ನಿಮಿಷಗಳಲ್ಲಿ ಒಂದೊಂದು ಕೃತಿಯ ಜೀವಕೇಂದ್ರ ಏನು, ನಮ್ಮ ನಮ್ಮ ಪುಸ್ತಕಗಳ ಬಗ್ಗೆ ನಮಗೆಲ್ರಿಗೂ ಗೊತ್ತಿರ್ತದೆ. ಆದರೆ ನಮ್ಮ ಪುಸ್ತಕಗಳ ಜೊತೆಯಲ್ಲಿ ಬಿಡುಗಡೆಯಾಗ್ತಾ ಇರುವಂಥ ಇನ್ನೂ ಅರವತ್ತೆಂಟು ಮಂದಿಯ ಪುಸ್ತಕಗಳು ಬೇರೆ ಬೇರೆ ಸಾಹಿತ್ಯ ಪ್ರಕಾರಕ್ಕೆ ಸೇರಿದಂಥ ಪುಸ್ತಕಗಳಲ್ಲಿ ಏನಿರ್ತದೆ ಎನ್ನುವಂಥ ಕುತೂಹಲ ಇದ್ದರೆ ಅದನ್ನೂ ತಣಿಸುವ ರೀತಿಯಲ್ಲಿ, ಮತ್ತು ಇಲ್ಲಿ ಲೇಖಕರಷ್ಟೇ ಅಲ್ಲ, ಆಯಾ ಲೇಖಕರ ಅಭಿಮಾನಿಗಳಾಗಿರುವಂಥ Sapna Book ಹೌಸ್ನ ಜೊತೆಯಲ್ಲಿ ನಿರಂತರ ಒಡನಾಟವನ್ನು ಇಟ್ಕೊಂಡಿರುವಂಥ ಓದುಗ ವರ್ಗವೂ ಕೂಡ ನಮ್ಮ ಜೊತೆಯಲ್ಲಿದೆ. ಆ ಥರದ ಅಭಿಮಾನಿಗಳು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಒಂದು ಸಂದೇಶ ಹೋಗಬೇಕು, ಇವತ್ತು ಬಿಡುಗಡೆಯಾದ ಪುಸ್ತಕಗಳಲ್ಲಿ ಏನೇನಿದೆ, ಯಾವ್ಯಾವ ಲೇಖಕರು ಏನೇನು ಬರೆದಿದ್ದಾರೆ ಅಂತ. ಅದನ್ನೆಲ್ಲವನ್ನು ಇಷ್ಟು ಅಚ್ಚುಕಟ್ಟಾಗಿ ಈ ನಲವತ್ತೈದು ನಿಮಿಷಗಳು ಹೇಗೆ ಕಳೆದೋಯ್ತು ಅನ್ನುವಂಥದ್ದೇ ಗೊತ್ತಿಲ್ಲದ ರೀತಿಯಲ್ಲಿ ಮಲ್ಲೇಪುರಂ ಅವರು ಮಾಡಿಕೊಟ್ಟಿದ್ದಾರೆ. ಬಹುಶಃ ಇದು ಮಲ್ಲೇಪುರಂ ಮಾತ್ರ ಸಾಧ್ಯ ಅಂತ ಅನ್ನಿಸ್ತದೆ. ಅದರಿಂದ ನನಗಾಗಿರುವಂಥ ಸಂತೋಷವನ್ನು ನಾನು ಹಂಚ್ಕೊಡ್ತಿದ್ದೀನಿ. ಕೊನೆ ಮಾತೇನು ಅಂತಂದರೆ, ನಾನು ವೇದಿಕೆಗೆ ಬರ್ತಾ ಇದ್ದ ಹಾಗೇನೆ ಸುಧಾಮೂರ್ತಿಯವರು, ಇವರು ನಮ್ಮ ಮೇಷ್ಟ್ರು ನಮ್ಮ ಮೇಷ್ಟ್ರು ಅಂದರು. ಅವರು ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಅದನ್ನು ನೆನಪು ಮಾಡಿಕೊಂಡ್ರು. ಇವತ್ತು ಇನ್ಫೋಸಿಸ್ನಂಥ ಒಂದು ಸಂಸ್ಥೆ ಯಾವ ಎತ್ತರಕ್ಕೆ ಬೆಳೆದಿದೆ ಮತ್ತು ಅಮೇರಿಕಾದಲ್ಲೂ ಕೂಡ ಅದು ಹೆಸರು ಮಾಡ್ತಾ ಇದೆ. ಧಾರ್ಮಿಕ ಕಾರ್ಯಗಳಿಗೆ, ಸಾಮಾಜಿಕವಾಗಿರುವಂಥ ಕಾರ್ಯ ಕಾರ್ಯಗಳಿಗೆ ಅದರಿಂದ ಬರುವಂಥ ಲಾಭವನ್ನು ಖರ್ಚು ಮಾಡ್ತಾ ಇದೆ. ಅದಕ್ಕೆ ಕೆಲವು ಸಲಹೆಗಾರರಾಗಿ, ಮಾರ್ಗದರ್ಶಕರಾಗಿ ಸುಧಾಮೂರ್ತಿಯವರು ಕೆಲಸ ಮಾಡ್ತಾ ಇದ್ದಾರೆ.
ರಾಜ್ಯಸಭೆಯಲ್ಲೂ ಕೂಡ ನಮ್ಮನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅಂಥವರು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಶಾಸನ ತರಗತಿಯ ವಿದ್ಯಾರ್ಥಿಯಾಗಿ, ಆನಂತರ ಜಾನಪದವನ್ನು ತಿಳ್ಕೋಬೇಕು ಅನ್ನುವಂಥ ಕಾರಣಕ್ಕೆ ಜಾನಪದ ತರಗತಿಯ ವಿದ್ಯಾರ್ಥಿಯಾಗಿ, ಅವರಿಗಿಂತ ಹತ್ತು ಇಪ್ಪತ್ತು ಮೂವತ್ತು ವರ್ಷ ಕಿರಿಯರ ಜೊತೆಯಲ್ಲಿ ಅವರು ವಿದ್ಯಾರ್ಥಿಯಾಗಿ ಕೂತ್ಕೊಂಡು ಸಾಹಿತ್ಯ ಪರಿಷತ್ನಲ್ಲಿ ಪಾಠ ಕೇಳಿದಂಥ ಆ ದಿನಗಳು ನನಗೆ ನೆನಪಾಗ್ತವೆ. ಸುಧಾಮೂರ್ತಿ ಅವರಂಥವರು ತರಗತಿಗಳಲ್ಲಿ ಪಾಠ ಕೇಳಿದ್ದನ್ನು ಯಾರು ಪಾಠ ಮಾಡಿದ್ರು ಅನ್ನುವಂಥದ್ದನ್ನು ಮರೆತಿರುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅಲ್ಲಿರ್ತಾರೆ, ಅಷ್ಟು ಕೆಲಸ ಕಾರ್ಯಗಳಲ್ಲಿ ಅವರು ಮುಳುಗೋಗಿರ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡ್ತಾ ಇರ್ತಾರೆ, ಭಾಷಣಗಳನ್ನ ಮಾಡ್ತಾ ಇರ್ತಾರೆ. ಇಂಥದ್ರಲ್ಲಿ ನೆನಪು ಮಾಡಿಕೊಂಡು ಗುರು ಎನ್ನುವಂಥ ಸ್ಮರಣೆಯನ್ನು ಮಾಡಿರುವಂಥದ್ದು ಈ ಗುರುವರ್ಗದ ಬಗ್ಗೆ ಅವರಿಗಿರುವಂಥ ಪ್ರೀತಿ. ಹಂಪ ನಾಗರಾಜಯ್ಯನವರು ತೊಂಬತ್ತಕ್ಕೆ ಸಮೀಪಿಸ್ತಾ ಇದ್ದಾರೆ. ಅವರು ನನಗೆ ಪಾಠ ಹೇಳಿದಂಥ ಗುರುಗಳು. ಅನೇಕ ವರ್ಷಗಳಿಂದ ಅವರ ಒಡನಾಟದಲ್ಲಿ ಇದ್ದಿದ್ದೀನಿ, ಒಡನಾಟದಲ್ಲಿದ್ದು ಕಲ್ತಿದ್ದೀನಿ. ಇವತ್ತು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆ ಆ ಉಕ್ಕುವ ಚೈತನ್ಯ, ಆ ಹುರುಪು, ಆ ಜೀವನೋತ್ಸಾಹ, ಜೀವನ ಪ್ರೀತಿ, ಇದು ಅವರ ನಡೆಯಲ್ಲೂ ಅವರ ಒಡನಾಟದಲ್ಲೂ ಅವರ ನುಡಿಯಲ್ಲೂ ಅಭಿವ್ಯಕ್ತಿ ಆಗ್ತಾನೆ ಇರ್ತದೆ. ಆದ್ದರಿಂದ ಅವರ ಒಡನಾಟವೇ, ಅವರ ಸಹವಾಸವೇ, ಅವರ ಮಾತುಗಳನ್ನು ಕೇಳುವುದೇ ನಮಗೇ ಗೊತ್ತಿಲ್ಲದಂತೆ ನಮಗೇನು ಬೇಕಾಗಿತ್ತೋ ಆ ಜೀವದ್ರವ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇರ್ತದೆ. ಅಂಥ ಹಿರಿಯ ಗುರುಗಳು ಕೂಡ ಅವರ ಜೊತೆಯಲ್ಲಿ ವೇದಿಕೆ ಹಂಚಿಕೊಳ್ಳುವಂಥ ಸೌಭಾಗ್ಯವೂ ಕೂಡ ನನ್ನದಾಗಿದೆ. ಇನ್ನು ಕೊನೆಯ ಬಾಲಂಗೋಚಿ ಏನು ಅಂತಂದರೆ, ಪ್ರತಿ ವರ್ಷ ಎಷ್ಟು ಪುಸ್ತಕಗಳು ಬಿಡುಗಡೆ ಆಗ್ತವೋ ಹಾಗೆ ಬಿಡುಗಡೆಯಾಗುವಂಥ ಪುಸ್ತಕಗಳಿಗೆ ಒಂದು ಬೆನ್ನುಡಿಯನ್ನು ಬರೆಸುವಂಥ ಸಂಪ್ರದಾಯವನ್ನು ಭಾಳಷ್ಟು ವರ್ಷಗಳಿಂದ ಅನುಸರಿಸಿಕೊಂಡು ಬರಲಾಗಿದೆ. ನಾನು ಕಳೆದ ಹತ್ತು ವರ್ಷಗಳಿಂದ, ನಾನು ಮೊದಲೇ ಹೇಳಿದೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಸಪ್ನಾ ಬುಕ್ ಹೌಸಿನ ಒಡನಾಟ ಇದೆ. ಆದರೆ ಬಾಂಧವ್ಯ ನಿಕಟವಾದದ್ದು, ಹೆಚ್ಚು ಮಧುರ ಅಂತ ಅನ್ಸಕ್ಕೆ ಶುರುವಾಗಿದ್ದು ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ. ಅದಕ್ಕೆ ಕಾರಣರಾದಂಥವರು ದೊಡ್ಡೇಗೌಡರು. ಈ ಹತ್ತು ವರ್ಷಗಳ ಒಡನಾಟದ ಸಂದರ್ಭದಲ್ಲಿ ದೊಡ್ಡೇಗೌಡರು ನೀವು ಪುಸ್ತಕ ಬರ್ಕೊಡ್ಬೇಕು ಅಂತ ಕೇಳಿದ್ದುಂಟು, ನಾನು ಪುಸ್ತಕವನ್ನು ಬರ್ಕೊಟ್ಟಿದ್ದುಂಟು. ಕಳೆದ ವರ್ಷ ಅರವತ್ತೆಂಟು ಪುಸ್ತಕಗಳಲ್ಲಿ ನನ್ನ ಒಂದು ವಿಮರ್ಶಾ ಸಂಕಲನ ಇತ್ತು. ಎರಡು ವರ್ಷಗಳ ಹಿಂದೆಯೂ ಕೂಡ ಒಂದು ವಿಮರ್ಶಾ ಸಂಕಲನ ಇತ್ತು. ಅವ್ರಿಗೇನಾದರೂ ಅಗತ್ಯವಾದಾಗ ಕರೆ ಮಾಡ್ತಾರೆ ಮತ್ತು ಕೆಲವು ವಿಚಾರಗಳನ್ನು ನನ್ನ ಜೊತೆಯಲ್ಲಿ ಚರ್ಚೆ ಮಾಡ್ತಾರೆ, ಸಲಹೆಗಳನ್ನು ಪಡ್ಕೊಳ್ತಾರೆ. ನಾನು ಇತ್ತ ಕಡೆ ಬಂದಾಗ ಮಳಿಗೆಗೆ ಬಂದು ಒಂದು ಅರ್ಧ ಗಂಟೆ ಇಲ್ಲಿದ್ದು ಕಾಫಿ ಕುಡಿದು ಮಾತುಕತೆ ಆಡಿ ಹೋಗ್ತಾ ಇರ್ತೀನಿ. ಆದರೆ ಈ ಬಾರಿ ನಿಮ್ಮ ಸರದಿ, ನೀವು ಬೆನ್ನುಡಿಯನ್ನು ಬರೀಬೇಕು ಅಂತ ಅಂದರು. ಕನ್ನಡದ ಲೇಖಕರೊಬ್ಬರಿಗೆ Sapna Book House ಇಷ್ಟೊಂದು ವಿಜೃಂಭಣೆಯಿಂದ, ಇಷ್ಟೊಂದು ಅರ್ಥಪೂರ್ಣವಾಗಿ, ಇಷ್ಟೊಂದು ಸಾರ್ಥಕವಾದ ರೀತಿಯಲ್ಲಿ ದೊಡ್ಡ ದೊಡ್ಡ ಲೇಖಕರಿಂದ, ಸಾಧಕರಿಂದ ಪುಸ್ತಕಗಳನ್ನು ಬರೆಸ್ತಾ ಇರುವಂಥ ಸಂದರ್ಭದಲ್ಲಿ ಅಂಥ ಪುಸ್ತಕಗಳಿಗೆ ಬೆನ್ನುಡಿ ಬರೆಯುವಂಥದ್ದು ಕೂಡ ನನ್ನ ಪಾಲಿಗೆ ಬಂದ ಭಾಗ್ಯ ಅಂತ ನಾನು ಭಾವಿಸ್ಕೊಂಡು ಈ ಕೆಲಸವನ್ನು ಜವಾಬ್ದಾರಿಯಿಂದಲೇ ನಿರ್ವಹಿಸಬೇಕು ಅಂತ ಭಾವಿಸ್ಕೊಂಡು ಅವರ ಪ್ರೀತಿಗೆ ಮನ್ನಣೆ ಕೊಟ್ಟು ನನ್ನ ಕೆಲಸವನ್ನು ಮಾಡಿದ್ದೇನೆ. ಇಂಥದ್ದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕೋಸ್ಕರವಾಗಿಯೂ ನಿತಿನ್ ಶಾ ಅವರಿಗೆ ಮತ್ತು ದೊಡ್ಡ ದೊಡ್ಡೇಗೌಡರಿಗೆ ನನ್ನ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.